ವರಕವಿ ಬೇಂದ್ರೆಯವರ ಇಳಿದು ಬಾ ತಾಯಿ ಇದರ ಒಂದು ಅಧ್ಯಯನ, ಅಭಿನಂದನ ಗ್ರಂಥದ ಅಧ್ಯಯನ. ನಾವು ನಿನ್ನೆ ಸಖಿ ಗೀತದ ಸವಿಯನ್ನು ಉಂಡ್ವಿ 4, 5, 6 ದಿವಸ. ಇವತ್ತು ಒಂದು ಅಪೂರ್ವವಾದಂಥ ಅಧ್ಯಾತ್ಮಗೀತೆ ಶ್ರೀ ವರಕವಿ ಬೇಂದ್ರೆಯವರಿಂದ. ಅದರ ಹೆಸರು ಚೈತನ್ಯದ ಪೂಜೆ. ಚೈತನ್ಯದ ಪೂಜೆ, ಅಂಬಿಕಾ ತನಯ ದತ್ತರ ಚೈತನ್ಯದ ಪೂಜೆ. ಬರೆದಂಥ ಮಹನೀಯರು ಶ್ರೀ ದೇವೇಂದ್ರ ಕುಮಾರ್ ಹಕಾರಿ. ಇವರು ಕನ್ನಡ ಅಧ್ಯಾಪಕರು, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕವಿ ಅಂತಲೂ ಸಾಕಷ್ಟು ಹೆಸರು ಮಾಡಿದಂತಹ ಮಹನೀಯರು. ಭಾಳ ಕೇವಲ ಅತ್ಯಂತ ಸ್ವಲ್ಪ ಎರಡು ಪುಟ, ಎರಡೇ ಎರಡು ಪುಟದಲ್ಲೇ ಈ ನಾಲ್ಕು ನುಡಿಗಳನ್ನು ವಿಶ್ಲೇಷಿಸಿದ್ದಾರೆ ಒಂದು ಬಹು ಉತ್ತಮ ರೀತಿಯಿಂದ. ಈ ಚೈತನ್ಯದ ಪೂಜೆ ಇರೋದೆಲ್ಲೇ ನಾಲ್ಕು ತಂತಿ ಕವನ ಸಂಗ್ರಹದಲ್ಲಿ ಉಂಟು. ಇದು ನಾಲ್ಕು ತಂತ್ರಿ ಕವನ ಸಂಗ್ರಹದಲ್ಲಿ 36ನೇ ಕವನ. ಆಶ್ಚರ್ಯ ಅಂದರೆ ಇದು ಬರೆದ ವರ್ಷ ಸಹಿತ 1964. 1964 ಯಾರ ಸಲುವಾಗಿ ಬರೆದ್ರನ್ನ? ತಮ್ಮ ಮೊಮ್ಮಗನ ಸಲುವಾಗಿ ಬರೆದ್ರಂತ. ಪ್ರಭಾಕರ ಅಂಥೇಳಿ ಅವನ ಮೊಮ್ಮಗ ಧ್ಯಾನ ಮಾಡಲಿಕ್ಕೆ, ಓದ್ಕೋತ ಧ್ಯಾನ ಮಾಡಲಿಕ್ಕೆ ಇದನ್ನು ಬರೆದ್ರು ಅಂಥೇಳಿ ಕೆಳಗೆ ಒಂದು ಅಡಿ ಟಿಪ್ಪಣಿ ಇದೆ. ಈ 1964ರಲ್ಲಿ ನಾಲ್ಕು ತಂತಿ ಕವನ ಸಂಗ್ರಹ ಪ್ರಕಟ ಆಯಿತು. 1973, 74ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಅವರಿಗೆ ಸಿಕ್ಕಿತು. ಈ ನಾಲ್ಕು ತಂತಿಯೊಳಗೆ 36ನೇ ಕವನ ಚೈತನ್ಯದ ಪೂಜೆ. ನಮ್ಮ ಶ್ರೀ ದೇವೇಂದ್ರ ಕುಮಾರ್ ಹಕಾರಿ ಎಷ್ಟು ಅದ್ಭುತವಾಗಿ ಬರೆದಾರೆ ನೋಡಿ. ಚೈತನ್ಯ ಎನ್ನುವುದು ಒಂದು ಅಮೂರ್ತ ಕಲ್ಪನೆ, ವಾಸ್ತವ ಜೀವನದ ಅನುಭವಗಳ ಒಡಲಿಂದ ರೂಪುಗೊಂಡು ಅಂತರಂಗದ ಆಳದಿಂದ ಸುಳಿದೆರಗು ಮೇಲೇಳುವ ಒಂದು ಅಪ್ರತಿಮ ತೇಜಸ್ಸಿನ ಹೊಮ್ಮುಗೆ. ಅಪರಿಮಿತವಾದ ಪ್ರಚಂಡವನ್ನು ಸೃಷ್ಟಿಸಿ, ಆಕಾಶ ಕಾಯಗಳನ್ನು ಸೃಜಿಸಿ, ಅದರಲ್ಲಿ ಅಖಂಡ ಜೀವಕೋಟಿಗಳನ್ನು ನೆಲೆಗೊಳಿಸಿ, ಈ ಎಲ್ಲ ವಿಭಿನ್ನಾಂಶಗಳನ್ನು ಒಂದು ನಿಯತ ಗತಿಯಲ್ಲಿ ಸೂತ್ರೀಕರಿಸುವ ಮಹಾಶಕ್ತಿಯ ಪ್ರಜ್ಞೆ ಎಚ್ಚರದಲ್ಲಿಯೇ ಚೈತನ್ಯದ ಆವಿಷ್ಕಾರ.
ಭೌತದೃಷ್ಟಿಗೆ ಇದು ಅಮೂರ್ತವಾದರೂ ಇಂದ್ರಿಯಾತೀತ ಅನುಭವಕ್ಕೆ ಅದು ಮೂರ್ತ ರೂಪ ಅಂತ ಬರೀತಾರೆ. ಆವಾಗ ಬೇಂದ್ರೆ ಬರೆದು ಈ ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ ಅಭಂಗದ ಭಂಗಿ. ಇಲ್ಲಿ ಭಂಗವಿಲ್ಲ, ಅದು ಒಂದು ಮರಾಠಿ ಪದ್ಯದ ಒಂದು ಇದು ಒಂದು ಸ್ಟೈಲ್. ಅಭಂಗ ಮರಾಠಿ ಪದ್ಯ, ಅದರ ಸ್ಟೈಲ್ ಅದು. ಅನಂತ ಕಾಲದಿಂದ ಆ ನಿರಂತರವಾಗಿ ನಡೆದು ಬಿಟ್ಟದ ಅಂತ ಹೇಳ್ತಾರೆ. ಅಂಬಿಕಾ ತನಯರ ಚೈತನ್ಯ ಪೂಜೆ ಬೋಧೆಯಾಗಿರದೆ ಸ್ವಾನುಭವದ ನೆಲೆಗಟ್ಟಿನ ನಿಸ್ಸೀಮ ಸ್ವರದಲ್ಲಿ ಸಮನಿಸುವ ಚೈತನ್ಯ ಪೂಜಾನುಸಂಧಾನದ ವಿವರಣೆಯಾಗಿದೆ. ಅಬ್ಬ! ಇದರಿಂದ ಈ ರಚನೆಯ ದೃಷ್ಟಿ ದಾರ್ಶನಿಕ ಕ್ಷಿತಿಜದ ಅಂಚನ್ನು ಸ್ಪರ್ಶಿಸುವ ಹವಣಿಕೆಯಲ್ಲಿರುವುದು ಗಮನಾರ್ಹ. ಮುಂದೆ ಆ ನಾಲ್ಕು ಪದ್ಯಗಳನ್ನು ಎಷ್ಟು ರೀತಿ ಸಂಕ್ಷೇಪಿಸಿ ಗದ್ಯ ರೂಪದಲ್ಲಿ ಕೊಟ್ಟಾರಂದ್ರೆ, ಪೂಜೆಯ ಮೊದಲು ಹೂವು ಸೌಜನ್ಯವಾದರೆ ವ್ಯಕ್ತಿಯ ಬಿಡಿಯಾದ ದೃಷ್ಟಿಕೋನ ಇಡಿಯಾಗಿ ಅರಳಲು ಸಾಧ್ಯವಾಗುತ್ತದೆ. ಜೀವನವನ್ನು ಪರಿವೀಕ್ಷಿಸುವ ಈ ಅಖಂಡ ದೃಷ್ಟಿಯ ಹಂಬಲು ಅರಳೋಣ ನಾವು ನೀವು ಎನ್ನುವ ಅಭಿವ್ಯಕ್ತಿಗಾಗಿ ತುಡಿಯುತ್ತದೆ. ಆಗ ಮಾನವನ ಉದಾತ್ತ ಗುಣಗಳು ಜೀವನದ ಮೌಲ್ಯಗಳಾಗಿ ರೂಪ ತಳೆದು ಅರ್ಚನೆಯ ವಿವಿಧ ವಸ್ತುಗಳಿಗೆ ಸಾಂಕೇತಿಕ ಸ್ವರೂಪ ಪ್ರಾಪ್ತವಾಗುತ್ತದೆ. ಸಾಮರ್ಥ್ಯ ಬೆಲ್ಲಪತ್ರಿ, ಸತ್ಯ ನಿತ್ಯದ ದೀಪ, ಪ್ರೀತಿ ನೈವೇದ್ಯ. ಲೌಕಿಕ ಸ್ತರದ ಮೇಲೆ ಆರಂಭಗೊಂಡ ಪೂಜೆ ಅಂತರಂಗದ ಆಳದಲ್ಲಿ ಆವಿಷ್ಕಾರಗೊಳ್ಳುತ್ತದೆ. ಇದು ಎಲ್ಲರ ಹೃದಯ ಸಂವೇದ್ಯ. ಪ್ರಾಂಜಲ ಮನದ ಆನಂದ ತರಗಳು ಸಪ್ತಸ್ವರ ಸಂಜೋಯಾಣಿಯಾಗಿ ಗೀತವಾಗಿ ಸಾಮವೇದವಾಗಿ ಹೊಮ್ಮುತ್ತವೆ. ಆಗ ವ್ಯಕ್ತಿಯು ನಿಸ್ಸೀಮ ಸ್ವರದಲ್ಲಿ ಅತೀತ ಚೈತನ್ಯದ ಆವಿಷ್ಕಾರ. ವ್ಯಕ್ತಿಯ ಆತ್ಮ ಅಂತರಂಗ ಬಹಿರಂಗಗಳನ್ನು ದಾಟಿ ಪರಮಾತ್ಮ ಸ್ವರೂಪ ಹೊಂದುತ್ತದೆ. ಅಲ್ಲಿ ಮನ ಬರೀ ಮನವಲ್ಲ, ಘನವೋ ಘನ, ಘನಮನ. ಇದೊಂದು ಮಹಿಮೆ ಲೀಲೆ. ಅಂಬಿಕಾ ತನಯರ ಈ ಕವಿತೆ ಚೈತನ್ಯದ ಪೂಜೆ ವ್ಯಕ್ತಿನಿಷ್ಠ ಸ್ತರದಿಂದ ಮೊದಲುಗೊಂಡು ಅದನ್ನು ಒಡಗೂಡಿಗೊಂಡೇ ವಸ್ತುನಿಷ್ಠ ಸ್ತರದ ದರ್ಶಕ ಧ್ವನಿಯ ಸಂಕೇತವಾಗಿದೆ. ಒಂದೇ ಒಂದು ಕವನ, ಅದ್ಭುತ ಅಲ್ಲ?
ಈ ಪುಟ್ಟ ಬರಹಕ್ಕಿಷ್ಟೇ ಗದ್ಯ ಬರಹ ಕೊಟ್ಟು ಎಷ್ಟು ಚಂದ ಬರ್ದಾರಂತಂದ್ರೆ ಅಷ್ಟು ಚಂದ ಬರ್ದಾರ. ನಾನು ಕವನವನ್ನು ಓದ್ತೇನೆ ನೋಡ್ರಿ. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ ಅಭಂಗದ ಭಂಗಿ, ಸೌಜನ್ಯ ಎಂಬುದು ಮೊದಲನೆಯ ಹೂವು, ಅರಳೋಣ ನಾವು ನೀವು. ಸಾಮರ್ಥ್ಯ ಎಂಬುದು ಬೆಲಪತ್ರಿ, ಶಿವಗರ್ಪಿತ ಇರಲಿ ಖಾತ್ರಿ. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ ಅಭಂಗದ ಭಂಗಿ. ಅಭಂಗದ ಭಂಗಿ ಅಂದ್ರೆ ಅಭಂಗ ಮರಾಠಿ ಪದ್ಯದ ಸ್ಟೈಲು, ಭಂಗಿ ಅಂದ್ರೆ ಅದರ ರೂಪ, ಅದು ಆ ಪದ್ಧತಿ, ಆ ವಿಚಾರ. ಎರಡನೇ ನುಡಿ, ಸತ್ಯ ಎಂಬುವ ನಿತ್ಯದ ದೀಪ, ಸುತ್ತೆಲ್ಲ ಅವನದೇ ರೂಪ. ಪ್ರೀತಿ ಎಂಬುವ ನೈವೇದ್ಯ, ಇದು ಎಲ್ಲರ ಹೃದಯದ ಸಂವೇದ್ಯ. ಅವ್ವ, ಇದು ಎಲ್ಲರ ಹೃದಯದ ಸಂವೇದ್ಯ. ಸಂವೇದ್ಯ ಅಂದ್ರೆ ಏನು? ಅನುಭವಕ್ಕೆ ಸಿಗುವಂಥದ್ದು, ಚೆನ್ನಾಗಿ ತಿಳಿತದೆ ಎಲ್ಲರಿಗೂ. ಯಾವುದೋ ಪ್ರೀತಿ ಎಂಬುದು ನಮ್ಮ ಹೃದಯದೊಳಗಿದ್ದಂಥ ಅದು. ಮೂರನೇ ನುಡಿ ನೋಡಿ, ಸೌಂದರ್ಯ ಧ್ಯಾನ ಎದೆಯಲ್ಲಿ, ಅಸ್ಪರ್ಶ ಚಿನ್ಮಯದಲ್ಲಿ. ಆ ಚಿನ್ಮಯ, ಆ ಚೈತನ್ಯ, ಅದನ್ನು ಹಿಡಿಲಿಕ್ಕಾಗಲ್ಲ, ಮುಟ್ಲಿಕ್ಕಾಗಲ್ಲ. ಆನಂದ ಗೀತ ಸಾಮವೇದ ಸರಿಗಮನಾದ, ಆನಂದ ಗೀತ ಸಾಮವೇದ ಸರಿಗಮನಾದ. ನೋಡಿ, ಆ ಉದ್ಗಾರ ಆಗ್ತದೆ. ಆ ಚೈತನ್ಯ ಒಂದು ಅಂತರಂಗದ ಸ್ಕುಲ್ದಾಗ ಕವಿ ಬೇಂದ್ರೆ ಅವರಿಗೆ ಎಷ್ಟೊಂದು ಉದ್ಗಾರ ಆಗ್ತದೆ ಅಂದ್ರೆ, ಉದ್ಭವ ಉದ್ಭವ ಹೇ ಮಂಗಲಮೂರ್ತಿ, ಅಲಲ ಅಹಶ ಅಮಮ. ಉದ್ಭವ ಉದ್ಭವ ಹೇ ಮಂಗಲಮೂರ್ತಿ, ಅಲಲ ಅಹಹ ಅಮಮ. ಆತ್ಮ ಪರಮಾತ್ಮ ಅಂತರಾತ್ಮ, ಘನವೋ ಘನ ಘನವೋ ಘನ ನಿಮ್ಮ ಮಹಿಮಾ. ಚೈತನ್ಯದ ಪೂಜೆ ನಡೆದದ ನೋಡು ತಂಗಿ, ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ, ಅಭಂಗದ ಭಂಗಿ.
ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ ಅಭಂಗದ ಭಂಗಿ. ಅದ್ಭುತವಾದಂಥ ಅಧ್ಯಾತ್ಮ ಗೀತೆ ಇದು. ಮೊಮ್ಮಗನ ಧ್ಯಾನ ಮಾಡೋ ಸಲುವಾಗಿ ಬರೆದಿಟ್ಟಂಥ ಗೀತೆ ಅದು. ಪ್ರಥಮ ಮೊಮ್ಮಗಮ ಪ್ರಭಾಕರ ಅಂತ ಅವನ ಹೆಸರೇ ಎಷ್ಟು ಅದ್ಭುತ ಅಲ್ಲ. ನಮಸ್ಕಾರ. ಮತ್ತೆ ನಾಳೆ ಮತ್ತೊಂದು ಕವನದ ಮುಖಾಂತರ ತಮ್ಮ ಮುಂದೆ. ನಮಸ್ಕಾರ.